ಮನೆಗೆ ಆಧಾರ ಸ್ತಂಭವಾಗಿದ್ದ ತಂದೆಯನ್ನ ಕಳೆದುಕೊಂಡ ಆ ಒಂದು ಪುಟ್ಟ ಸಂಸಾರದ ಕೂಗು. ಮನ ಮಿಡಿಯುವ ಪುಟ್ಟ ಸಂಸಾರ, ಒಂದು ಸುಂದರ ಸಂಸಾರ. ತಂದೆ ತಾಯಿ ಇಬ್ಬರು ಹೆಣ್ಣು ಮಕ್ಕಳು. ಇವರ ಜೀವನ ಬಡತನದಲ್ಲೇ ಕಾಲ ಕಳೆಯುತ್ತಿದ್ದರು. ತಂದೆಯೇ ದುಡಿದು ತಾಯಿ ಮಕ್ಕಳನ್ನು ಸಾಕಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಯಾಕೆಂದರೆ ತಾಯಿಯಾದವಳು ಹಾಸಿಗೆ ಹಿಡಿದಿದ್ದಳು. ಪುಟ್ಟ ಇಬ್ಬರು ಹೆಣ್ಣು ಮಕ್ಕಳು ಶಾಲೆಗೆ ಹೋಗಲು ಹಣಕಾಸಿನ ತೊಂದರೆಯಿಂದ ತಾಯಿಯ ಆರೈಕೆಯನ್ನ ಮಾಡುತ್ತಿದ್ದರು. ತಂದೆಯು ಕೂಲಿ ಕೆಲಸವನ್ನ ಮಾಡಿ ದಿನಕ್ಕೆ ನೂರು ಇನ್ನೂರು ರೂಪಾಯಿ ಸಂಪಾದನೆ ಮಾಡಿ ತನ್ನ ಪತ್ನಿಗೆ ಬೇಕಾದ ಔಷಧಿ, ಮಕ್ಕಳಿಗೆ ಗಂಜಿ, ಹೀಗೆ ಸಣ್ಣ ಪುಟ್ಟ ಖರ್ಚು. ಹೇಗೋ ದಿನ ಕಳೆಯುತ್ತಿತ್ತು. ಆದರೆ ಒಂದು ದಿನ ಆ ಸಂಸಾರಕ್ಕೆ ಬರಸಿಡಿಲು ಬಂದಂತಾಯಿತು. ಯಾರು ಮನೆಗೆ ಆಧಾರ ಸ್ತಂಭವಾಗಿದ್ದನೋ, ಯಾರಿಂದ ತಾಯಿ ಮಕ್ಕಳ ಜೀವನ ಸಾಗುತ್ತಿತ್ತೋ ಆ ತಂದೆ ಕೆಲಸ ಮಾಡುತ್ತಿದ್ದ ಜಾಗದಲ್ಲಿ ಹೃದಯಘಾತದಿಂದ ಸಾವನ್ನಪ್ಪುತ್ತಾನೆ. ಮನೆಗೆ ವಿಷಯ ತಿಳಿಯುತ್ತದೆ. ಮನೆಯಲ್ಲಿ ಮುಗಿಲು ಮುಟ್ಟಿದ ಆಕ್ರಂದನ. ಹಾಸಿಗೆ ಹಿಡಿದ ತಾಯಿ, ಇಬ್ಬರು ಪುಟ್ಟ ಹೆಣ್ಣು ಮಕ್ಕಳಿಗೆ ಇನ್ನಾರು ಗತಿ? ತಂದೆಯು ಸಾವನ್ನಪ್ಪಿದ ದಿನದಿಂದ ತಾಯಿಯನ್ನಾದರೂ ಉಳಿಸಬೇಕು ಎಂದು ಇಬ್ಬರು ಹೆಣ್ಣು ಮಕ್ಕಳು ಸಣ್ಣ ವಯಸ್ಸಿನಲ್ಲೇ ಪಣತೊಟ್ಟು ನಿಂತರು. ಒಬ್ಬಳು ತಾಯಿಯನ್ನು ನೋಡಿಕೊಳ್ಳುತ್ತಿದ್ದಳು, ಇನ್ನೊಬ್ಬಳು ಮನೆ ಕೆಲಸ, ಹೋಟೆಲ್ನಲ್ಲಿ ಪಾತ್ರೆ ತೊಳೆದು ಬಂದ ಹಣದಲ್ಲಿ ತಾಯಿ ಹಾಗೂ ಪುಟ್ಟ ತಂಗಿಯನ್ನು ಸಾಕುತ್ತಿದ್ದಳು. ಹೇಗೋ ಜೀವನ ಸಾಗುತ್ತಿತ್ತು. ಆದರೆ ಆಕೆ ಕೆಲಸಕ್ಕೆ ಹೋಗುತ್ತಿದ್ದ ಸಂದರ್ಭದಲ್ಲಿ ಯಾರೋ ಅಪರಿಚಿತ ವ್ಯಕ್ತಿ ತಂಗಿಗೆ ಕಿರುಕುಳ ನೀಡುತ್ತಿದ್ದ. ಬಡ ಕುಟುಂಬದಲ್ಲಿ ಜನಿಸಿದ ಈ ಹೆಣ್ಣು ಮಗುವಿಗೆ ತನಗಾಗುತ್ತಿದ್ದ ಸಮಸ್ಯೆಯನ್ನ ಅಕ್ಕನೊಂದಿಗೆ ಹೇಳೋದು ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಒಂದು ದಿನ ಹಾಸಿಗೆ ಹಿಡಿದ ತಾಯಿಯು ತುಂಬಾ ಅನಾರೋಗ್ಯದಿಂದಿದ್ದಳು. ಆ ದಿನ ಅಕ್ಕ ಕೆಲಸಕ್ಕೆ ಹೋಗದೆ ಮನೆಯಲ್ಲೇ ಉಳಿದಿದ್ದಳು. ಮನೆಯಲ್ಲಿ ಯಾರೂ ಇಲ್ಲ ಎಂದುಕೊಂಡಿದ್ದ ಅಪರಿಚಿತ ವ್ಯಕ್ತಿ ಮನೆಯೊಳಗೆ ನುಗ್ಗುತ್ತಾನೆ. ಇದನ್ನು ಕಂಡ ಅಕ್ಕ ತಂಗಿ ಅವನಿಗೆ ತಕ್ಕ ಶಾಸ್ತಿ ನೀಡುತ್ತಾರೆ. ಸ್ನೇಹಿತರೆ, ಈ ಸಮಾಜದಲ್ಲಿ ಬಡವರಾಗಿ ಹುಟ್ಟೋದೇ ತಪ್ಪ ಅಥವಾ ಹೆಣ್ಣಾಗಿ ಹುಟ್ಟೋದೇ ತಪ್ಪ? ಅದೆಷ್ಟೋ ಹೆಣ್ಣು ಮಕ್ಕಳಿಗೆ ಇಂದೂ ಕೂಡ ನ್ಯಾಯ ಸಿಗದೆ ಆ ಕುಟುಂಬ ಕಣ್ಣೀರಿನ ಜೀವನ ಸಾಗಿಸುತ್ತಿದ್ದಾರೆ. ಇದಕ್ಕೆಲ್ಲ ಉತ್ತರ ಸಿಗಬೇಕಾದರೆ ಬಹುಶಃ ಭಗವಂತನೇ ಭೂಮಿಗಿಳಿದು ಬರಬೇಕು.